ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಆಮ್, Kittys Micro Solutions ಅಂತ ಹೈದರಾಬಾದ್ನ ಒಂದು ಕಂಪನಿ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ. ಅವರ ವೆಬ್ಸೈಟು ಆಮೇಲೆ ಕೆಲವು ಪ್ರಮೋಷನಲ್ ಮೆಟೀರಿಯಲ್ಸ್ ಸಿಕ್ಕಿವೆ ನಮಗೆ. ಅದರ ಆಧಾರದ ಮೇಲೆ ಇವರು ಸಣ್ಣ ಮತ್ತೆ ಮಧ್ಯಮ ಗಾತ್ರದ ಬಿಸ್ನೆಸ್ಗಳಿಗೆ ಹೇಗೆ ಹೆಲ್ಪ್ ಮಾಡ್ತಾರೆ ಅಂತ ತಿಳಿಯೋಣ.
ಹೌದು, ಖಂಡಿತ. ಈ ಕಿಟ್ಟಿಸ್ ಮೈಕ್ರೋ ಸೊಲ್ಯೂಷನ್ಸ್ ಅವರ ಸೇವೆಗಳನ್ನ ನೋಡಿದ್ರೆ ಅವರು ಮ್ಮ್, ಬೇರೆ ಬೇರೆ ತರಹದ ಇಂಡಸ್ಟ್ರೀಸ್ಗೆ, ಅಂದ್ರೆ ಈಗ ಹೋಟೆಲ್ ಇರಬಹುದು, ರೆಸ್ಟೋರೆಂಟ್, ರಿಯಲ್ ಎಸ್ಟೇಟ್, ಆಸ್ಪತ್ರೆಗಳು. ಅಷ್ಟೇ ಅಲ್ಲ, ಈ ಕ್ಯೂ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಇದೆಯಲ್ಲ, ಜನ ಜಾಸ್ತಿ ಸೇರೋ ಕಡೆ, ಅದಕ್ಕೂ ಸಾಫ್ಟ್ವೇರ್ ಕೊಡ್ತಾರೆ. ಮುಖ್ಯವಾಗಿ ಅವರತ್ರ ಕಸ್ಟಮೈಸ್ಡ್, ಅಂದ್ರೆ ನಮ್ಮ ಅಗತ್ಯಕ್ಕೆ ತಕ್ಕಂತೆ ಮಾಡಿಕೊಡುವ ಪರಿಹಾರಗಳೂ ಇವೆ, ಮತ್ತೆ ರೆಡಿಮೇಡ್ ಸಾಫ್ಟ್ವೇರ್ ಕೂಡ ಇವೆ. ಆಮೇಲೆ ಅವರ ಆನ್ಲೈನ್ ಮತ್ತು ಆಫ್ಲೈನ್ ಆಪ್ಷನ್ಗಳಿದೆಯಲ್ಲ, ಅದು ಗಮನ ಸೆಳೆಯುತ್ತೆ.
ಸರಿ ಸರಿ ಹಾಗಾದ್ರೆ ಈ ಆಫ್ಲೈನ್ ಮತ್ತೆ ಆನ್ಲೈನ್ ಅಕೌಂಟಿಂಗ್ ಸಾಫ್ಟ್‌ವೇರ್ ಅಂತ ಏನು ಹೇಳಿದ್ರಿ, ಅದರ ವ್ಯತ್ಯಾಸಗಳೇನು? ಯಾವುದು ಯಾವ ಥರದ ಬಿಸ್ನೆಸ್ಗೆ ಸರಿ ಹೊಂದಬಹುದು? ಸ್ವಲ್ಪ ಹೇಳ್ತೀರಾ?
ಹ್ಮ್ ಇದು ಇದು ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್. ಆಫ್ಲೈನ್ ಸಾಫ್ಟ್ವೇರ್ ಅಂದ್ರೆ ಹೆಸರಲ್ಲೇ ಇದೆಯಲ್ಲ, ಇಂಟರ್ನೆಟ್ ಕನೆಕ್ಷನ್ ಬೇಕಾಗಿಲ್ಲ. ಇದನ್ನ ನಾವು ಡೆಸ್ಕ್ಟಾಪ್ ಸಾಫ್ಟ್ವೇರ್ ಅಂತಾನೂ ಕರಿತೀವಿ. ಯಾರಿಗೆ ತಮ್ಮ ಡೇಟಾ ಪೂರ್ತಿ ಕಂಟ್ರೋಲ್ನಲ್ಲಿರ್ಬೇಕು, ಪ್ರೈವಸಿ ಮುಖ್ಯ ಅನ್ಸುತ್ತೋ ಅವರಿಗೆ ಇದು ಸರಿ. ಆಮೇಲೆ ಎಲ್ಲ ಕಡೆ ಇಂಟರ್ನೆಟ್ ಚೆನ್ನಾಗ್ ಸಿಗಲ್ಲ ಅಲ್ವಾ? ಅಥವಾ ಯಾರಿಗೆ ತುಂಬಾ ಫಾಸ್ಟಾಗಿ ಕೆಲ್ಸ ಆಗ್ಬೇಕು, ಈಗ ಬಿಲ್ಲಿಂಗ್ ಕೌಂಟರ್ ಹತ್ರ ಎಲ್ಲ, ಅವರಿಗೆಲ್ಲ ಇದು ಸೂಕ್ತ.
ಓ, ಅಂದ್ರೆ ಡೇಟಾ ಎಲ್ಲ ನಮ್ಮ ಕಂಪ್ಯೂಟರ್ನಲ್ಲೇ ಇರುತ್ತೆ, ಕ್ಲೌಡ್ನಲ್ಲಿ ಇರಲ್ಲ. ಇದರಿಂದ ಡೇಟಾ ಸೇಫ್ಟಿ ಜಾಸ್ತಿ ಅಂತನಾ?
ಹೌದು, ಡೇಟಾ ಲೋಕಲ್ ಆಗಿ, ಅಂದ್ರೆ ನಿಮ್ಮ ಸಿಸ್ಟಮ್ನಲ್ಲೇ ಸ್ಟೋರ್ ಆಗೋದ್ರಿಂದ ಈ ಹೊರಗಿನಿಂದ ಹ್ಯಾಕ್ ಆಗೋದು ಅಥವಾ ಡೇಟಾ ಲೀಕ್ ಆಗೋ ರಿಸ್ಕ್ ಸ್ವಲ್ಪ ಕಡಿಮೆ ಇರುತ್ತೆ. ಮತ್ತೆ ಇಂಟರ್ನೆಟ್ ಸ್ಪೀಡ್ ಮೇಲೆ ಡಿಪೆಂಡ್ ಆಗಿಲ್ಲದ ಕಾರಣ ಬಿಲ್ಲಿಂಗ್ ಎಲ್ಲ ಫಟಾಫಟ್ ಅಂತ ಆಗುತ್ತೆ. ಈ ತರದ ಆಫ್ಲೈನ್ ಸಾಫ್ಟ್ವೇರ್ಗಳಲ್ಲಿ ಸಾಮಾನ್ಯವಾಗಿ ಬಿಲ್ಲಿಂಗ್ ಇರುತ್ತೆ, ಜಿಎಸ್ಟಿ ರೂಲ್ಸ್ ಫಾಲೋ ಮಾಡೋಕೆ ಬೇಕಾದ ವ್ಯವಸ್ಥೆ ಇರುತ್ತೆ, ಇನ್ವೆಂಟ್ರಿ ಕಂಟ್ರೋಲ್, ಅಂದ್ರೆ ಸ್ಟಾಕ್ ಎಷ್ಟಿದೆ, ಯಾವುದು ಖಾಲಿ ಆಗ್ತಾ ಇದೆ ಅಂತ ನೋಡೋದು, ಆಮೇಲೆ ಪೇರೋಲ್ ಅಂದ್ರೆ ಸಂಬಳ ಪಟ್ಟಿ ಮಾಡೋದು, ಮತ್ತೆ ಡೀಟೇಲ್ಡ್ ಫೈನಾನ್ಷಿಯಲ್ ರಿಪೋರ್ಟ್ಸ್. ಈ ತರದ ಬೇಸಿಕ್ ಆದ್ರೆ ತುಂಬಾ ಅಗತ್ಯವಾದ ಫೀಚರ್ಸ್ ಎಲ್ಲ ಇರುತ್ತೆ.
ಹ್ಮ್ ಕಿಟೀಸ್ನವರು ಬೇರೆ ಬೇರೆ ಇಂಡಸ್ಟ್ರೀಸ್ಗೆ ಅಂತ ಆಫ್ಲೈನ್ ಸಾಫ್ಟ್‌ವೇರ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಉದಾಹರಣೆಗೆ K M S Busy, K M S School, K M S Hotel, K M S Milky, K M S Library, ಹೀಗೆಲ್ಲ ಹೆಸರುಗಳಿದೆ. ಈ ಹೆಸರುಗಳೇ ಅವುಗಳ ಉದ್ದೇಶ ಹೇಳುತ್ತಲ್ವಾ?
ಹೌದು, ಖಂಡಿತ. ಪ್ರತಿಯೊಂದು ಹೆಸರು ಕೂಡ ಅದು ಯಾವ ಕ್ಷೇತ್ರಕ್ಕೆ ಅಂತ ಡಿಸೈನ್ ಮಾಡಿರೋದು ಅಂತ ಗೊತ್ತಾಗುತ್ತೆ. ಈಗ ಕೆಎಂಎಸ್ ಮಿಲ್ಕಿ ಅಂದ್ರೆ ಬಹುಶಃ ಈ ಹಾಲುತ್ಪಾದಕರ ಸಂಘಗಳು ಅಥವಾ ಡೈರಿಗಳಿಗೆ ಸಂಬಂಧಪಟ್ಟಿದ್ದಿರ್ಬೋದು. ಇದು ಅವರು ಎಷ್ಟು ಕಸ್ಟಮೈಸ್ ಮಾಡಬಲ್ಲರು ಅನ್ನೋದನ್ನ ತೋರ್ಸುತ್ತೆ.
ಸರಿ, ಈ ಆಫ್ಲೈನ್ ಸಿಸ್ಟಮ್ಸ್ ಎಲ್ಲ ಲೋಕಲ್ ಕಂಟ್ರೋಲ್ಗೆ ಒಳ್ಳೇದು. ಆದರೆ ಇವತ್ತಿನ ಕಾಲದಲ್ಲಿ ಎಲ್ಲರೂ ಎಲ್ಲಿಂದ ಬೇಕಾದರೂ ಆಕ್ಸೆಸ್ ಮಾಡಬೇಕು ಅಂತಾರಲ್ಲ, ಆ ನಿರೀಕ್ಷೆಯನ್ನ ಕಿಟ್ಟೀಸ್ನ ಆನ್ಲೈನ್ ಸಾಫ್ಟ್ವೇರ್ಗಳು ಹೇಗೆ ಪೂರೈಸುತ್ತೆ? ಅದರ ಅನುಕೂಲಗಳೇನು?
ಹ್ಮ್ ಒಳ್ಳೆ ಪ್ರಶ್ನೆ. ಆನ್ಲೈನ್ ಸಾಫ್ಟ್ವೇರ್ಗಳು ಅಥವಾ ಕ್ಲೌಡ್ ಬೇಸ್ಡ್ ಅಂತ ಹೇಳ್ತೀವಲ್ಲ, ಅದು ಇವತ್ತಿನ ಮೊಬೈಲ್ ಇಂಟರ್ನೆಟ್ ಯುಗಕ್ಕೆ ತುಂಬಾ ಸೂಕ್ತ. ಇದನ್ನ ಬಳಸೋಕೆ ಇಂಟರ್ನೆಟ್ ಬೇಕೇ ಬೇಕು. ಇದರ ದೊಡ್ಡ ಅಡ್ವಾಂಟೇಜ್ ಅಂದ್ರೆ ನೀವು ಪ್ರಪಂಚದ ಯಾವುದೇ ಮೂಲೆಯಿಂದ, ಯಾವುದೇ ಡಿವೈಸಿಂದ, ಲ್ಯಾಪ್ಟಾಪ್ ಇರ್ಲಿ, ಟ್ಯಾಬ್ ಇರ್ಲಿ, ಮೊಬೈಲ್ ಇರ್ಲಿ, ನಿಮ್ಮ ಬಿಸ್ನೆಸ್ ಇನ್ಫಾರ್ಮೇಷನ್ನ ನೋಡ್ಬೋದು, ಮ್ಯಾನೇಜ್ ಮಾಡ್ಬೋದು.
ಓ ಹೌದಾ? ಅಂದ್ರೆ ಒಬ್ಬ ಬಿಸ್ನೆಸ್ ಮ್ಯಾನ್ ಟ್ರಾವೆಲ್ ಮಾಡ್ತಾ ಇದ್ರೂ ತನ್ನ ಅಂಗಡಿಯಲ್ಲಿ ಸೇಲ್ಸ್ ಎಷ್ಟು, ಸ್ಟಾಕ್ ಎಷ್ಟಂತ ನೋಡ್ಬೋದು ಅಲ್ವಾ?
ಕರೆಕ್ಟ್. ಅಷ್ಟೇ ಅಲ್ಲ, ಡೇಟಾ ಎಲ್ಲ ಸೇಫ್ ಆಗಿರೋ ಸರ್ವರ್ಗಳಲ್ಲಿ, ಅಂದ್ರೆ ಕ್ಲೌಡ್ನಲ್ಲಿ ಸ್ಟೋರ್ ಆಗಿರೋದ್ರಿಂದ ನಿಮ್ಮ ಕಂಪ್ಯೂಟರ್ ಏನಾದ್ರೂ ಹಾಳಾದ್ರೂ ಡೇಟಾ ಲಾಸ್ ಆಗುತ್ತೆ ಅನ್ನೋ ಭಯ ಇರಲ್ಲ. ಹೆಚ್ಚಿನ ಕ್ಲೌಡ್ ಸರ್ವಿಸಸ್ಸು ಆಟೋಮ್ಯಾಟಿಕ್ ಆಗಿ ಡೇಟಾ ಬ್ಯಾಕಪ್ ಮಾಡ್ತವೆ. ಇನ್ನೊಂದು ಮುಖ್ಯವಾದ ವಿಷಯ ಅಂದ್ರೆ ರಿಯಲ್ ಟೈಮ್ ಅಪ್ಡೇಟ್ಸ್. ಅಂದ್ರೆ ಒಂದು ಬ್ರಾಂಚ್ನಲ್ಲಿ ಸೇಲ್ ಆದ ತಕ್ಷಣ ಇನ್ನೊಂದು ಬ್ರಾಂಚ್ನಲ್ಲಿರೋರ್ಗೆ ಅಥವಾ ಮನೆಯಲ್ಲಿರೋ ಓನರ್ಗೆ ಆ ಇನ್ಫಾರ್ಮೇಷನ್ ಸಿಗುತ್ತೆ. ಮತ್ತೆ ಒಂದೇ ಸಾರಿ ಹಲವು ಜನ ಲಾಗಿನ್ ಆಗಿ ಕೆಲ್ಸ ಮಾಡಬಹುದು. ಮಲ್ಟಿ ಯೂಸರ್ ಆಕ್ಸೆಸ್ ಇರುತ್ತೆ. ಇದು ದೊಡ್ಡ ಟೀಮ್ ಇರೋ ಬಿಸ್ನೆಸ್ಗಳಿಗೆ ತುಂಬಾ ಹೆಲ್ಪ್ ಆಗುತ್ತೆ.
ಈ ಆನ್ಲೈನ್ ಸಾಫ್ಟ್ವೇರ್ಗಳಲ್ಲಿ ಯಾವ ತರಹದ ಫೀಚರ್ಸ್ ಇರುತ್ತೆ ಸಾಮಾನ್ಯವಾಗಿ?
ಆಫ್ಲೈನ್ನಲ್ಲಿದ್ದ ಹಾಗೆ G S T ready invoicing, inventory tracking ಇದ್ದೇ ಇರುತ್ತೆ. ಅದ್ರ ಜೊತೆಗೆ ಸಾಮಾನ್ಯವಾಗಿ ಇನ್ನೂ ಬೆಟರ್ ರಿಪೋರ್ಟಿಂಗ್ ಮತ್ತೆ ಅನಾಲಿಟಿಕ್ಸ್ ಟೂಲ್ಸ್ ಇರುತ್ತೆ. ಇವು ಬಿಸ್ನೆಸ್ ಹೇಗ್ ನಡೀತಿದೆ ಅಂತ ನೋಡೋಕೆ, ಲಾಭ ಎಷ್ಟಿದೆ ಅಂತ ಅನಲೈಸ್ ಮಾಡೋಕೆ, ಮುಂದೆ ಏನ್ ಮಾಡ್ಬೇಕು ಅಂತ ಡಿಸಿಷನ್ ತಗೊಳ್ಳೋಕೆಲ್ಲ ಸಹಾಯ ಮಾಡುತ್ತೆ. ಕಿಟೀಸ್ನ ಉದಾಹರಣೆ ನೋಡೋದಾದ್ರೆ K M S restaurant, K M S Q, K M S apartment ಇದೆ. ಕೆಎಂಎಸ್ ಸ್ಕೂಲ್ ಆನ್ಲೈನ್ನಲ್ಲೂ ಇದೆ ಅನ್ನೋದು ಗಮನಿಸಬೇಕು. ಬಹುಶಃ ಶಾಲೆಯ ಮ್ಯಾನೇಜ್ಮೆಂಟ್, ಟೀಚರ್ಸ್, ಪೇರೆಂಟ್ಸ್ ಎಲ್ಲರಿಗೂ ಈಸಿಯಾಗಿ ಇನ್ಫಾರ್ಮೇಷನ್ ಸಿಗ್ಲಿ ಅಂತ ಇರ್ಬೋದು.
ಹ್ಮ್ ಅಂದ್ರೆ ಬಿಸ್ನೆಸ್ನ ಸ್ವರೂಪ, ಅಗತ್ಯಕ್ಕೆ ತಕ್ಕಂತೆ ಆಫ್ಲೈನ್ ಅಥವಾ ಆನ್ಲೈನ್ ಆಯ್ಕೆ ಮಾಡ್ಕೊಳ್ಳೋಕೆ ಅವಕಾಶ ಇದೆ. ಈಗ ಬರೀ ಜನರಲ್ ಅಕೌಂಟಿಂಗ್ ಅಷ್ಟೇ ಅಲ್ಲದೆ ನೀವು ಹೇಳಿದ್ರಲ್ಲ ನಿರ್ದಿಷ್ಟ ಇಂಡಸ್ಟ್ರೀಸ್ಗೆ ಅಂತ ಅವ್ರ ಹತ್ರ ಸೊಲ್ಯೂಷನ್ಸ್ ಇದೆ ಅಂತ, ಅದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ಹೇಳ್ಬೋದಾ? ಈಗ ಹೋಟೆಲ್ ಅಥವಾ ರೆಸ್ಟೋರೆಂಟ್ಸ್ಗಳಿಗೆ ಏನ್ ಸ್ಪೆಷಲ್ ಇದೆ?
ಹೌದು ಹೌದು ಅವರು ಬರೀ ಅಕೌಂಟಿಂಗ್ಗೆ ಮಾತ್ರ ಸೀಮಿತವಾಗಿಲ್ಲ. ಉದಾಹರಣೆಗೆ ಹೋಟೆಲ್ಗಳಿಗೆ ಮಾಡಿರೋ ಸಾಫ್ಟ್ವೇರ್ನಲ್ಲಿ ಬರೀ ಬಿಲ್ಲಿಂಗ್ ಅಷ್ಟೇ ಅಲ್ಲ, ಆನ್ಲೈನ್ ರೂಮ್ ಬುಕಿಂಗ್ ಮಾಡ್ಬೋದು. ಗೆಸ್ಟ್ ಬಂದಾಗ ಚೆಕ್ ಇನ್, ಹೋದಾಗ ಚೆಕ್ಔಟ್ ರೆಕಾರ್ಡ್ ಮಾಡೋದು ಸುಲಭ ಆಗುತ್ತೆ. ಯಾವ ರೂಮ್ ಖಾಲಿ ಇದೆ, ಯಾವುದು ಕ್ಲೀನಿಂಗ್ ನಡೀತಿದೆ, ಅಂದ್ರೆ ರೂಮ್ ಸ್ಟೇಟಸ್ ಎಲ್ಲ ಇನ್ಫಾರ್ಮೇಷನ್ ಮ್ಯಾನೇಜ್ ಮಾಡೋಕೆ ಹೆಲ್ಪ್ ಮಾಡುತ್ತೆ. ಇದ್ರಿಂದ ಹೋಟೆಲ್ನ ದಿನನಿತ್ಯದ ಕೆಲಸಗಳು ತುಂಬಾ ಸ್ಮೂತ್ ಆಗುತ್ತೆ.
ರೆಸ್ಟೋರೆಂಟ್ಗಳಿಗೆ ಇದೆಯಲ್ಲ ಕೆ ಎಂ ಎಸ್ ರೆಸ್ಟೋರೆಂಟ್ ಅಂತ, ಅದರ ಬಗ್ಗೆ ಏನು ಹೇಳ್ತೀರಿ? ಅಲ್ಲಿ ಚಾಲೆಂಜ್ಗಳೇ ಬೇರೆ ಥರ ಇರುತ್ತಲ್ವಾ?
ಹೌದು, ಖಂಡಿತ. ರೆಸ್ಟೋರೆಂಟ್ ಅಂದ್ರೆ ಅಲ್ಲಿ ಎಲ್ಲ ತುಂಬಾ ಫಾಸ್ಟ್ ಆಗಿ ನಡಿಬೇಕು, ಎಫಿಷಿಯನ್ಸಿ ತುಂಬಾ ಮುಖ್ಯ. ಅವರ ಸಾಫ್ಟ್ವೇರ್ ಕಿಚನ್ ಆರ್ಡರ್ ಟೇಕಿಂಗ್ ಅಂದ್ರೆ ಕೆಒಟಿ ಇದೆಯಲ್ಲ, ಅದನ್ನ ಡಿಜಿಟಲ್ ಆಗಿ ಮ್ಯಾನೇಜ್ ಮಾಡುತ್ತೆ. ಅಂದ್ರೆ ವೇಟರ್ ಟೇಬಲ್ ಹತ್ರ ಆರ್ಡರ್ ತಗೊಂಡ ತಕ್ಷಣ ಅದು ಕಿಚನ್ನಲ್ಲಿರೋ ಸ್ಕ್ರೀನ್ ಮೇಲೆ ಕಾಣಿಸುತ್ತೆ. ಇದರಿಂದ ತಪ್ಪುಗಳು ಕಡಿಮೆ ಆಗತ್ತೆ, ಸ್ಪೀಡ್ ಜಾಸ್ತಿ ಆಗತ್ತೆ. ಅಷ್ಟೇ ಅಲ್ಲ, ಟೇಬಲ್ ಮ್ಯಾನೇಜ್ಮೆಂಟ್, ಯಾವ ಟೇಬಲ್ ಖಾಲಿ ಇದೆ, ಯಾವುದು ರಿಸರ್ವ್ ಆಗಿದೆ, ಬಿಲ್ ಪ್ರಿಪೇರ್ ಮಾಡೋದು, ಮತ್ತೆ ಬೇರೆ ಬೇರೆ ಸ್ಕ್ರೀನ್ಗಳು, ಕಿಚನ್ ಸ್ಕ್ರೀನ್, ವೇಟರ್ ಸ್ಕ್ರೀನ್, ಕಸ್ಟಮರ್ಗೆ ಆರ್ಡರ್ ಸ್ಟೇಟಸ್ ತೋರ್ಸೋ ಸ್ಕ್ರೀನ್, ಈ ಥರ ಎಲ್ಲ ಇರ್ಬೋದು. ಇದು ಪೂರ್ತಿ ರೆಸ್ಟೋರೆಂಟ್ನ ವರ್ಕ್ ಫ್ಲೋ ಸುಧಾರಿಸೋ ಗುರಿ ಹೊಂದಿದೆ.
ಇದು ನಿಜಕ್ಕೂ ಉಪಯುಕ್ತ ಅನ್ಸುತ್ತೆ. ಇನ್ನು ರಿಯಲ್ ಎಸ್ಟೇಟ್, ಹಾಸ್ಪಿಟಲ್ಸ್ ಆ ತರಹ ಫೀಲ್ಡ್ಗೂ ಸೊಲ್ಯೂಷನ್ಸ್ ಇದೆ ಅಂದ್ರೆ ಅದರ ಬಗ್ಗೆ ಸ್ವಲ್ಪ ಬ್ರೀಫಾಗಿ ಹೇಳ್ತೀರಾ?
ಹ್ಮ್ ರಿಯಲ್ ಎಸ್ಟೇಟಿಗೆ ಬಂದ್ರೆ ಅವರ ಸಾಫ್ಟ್ವೇರ್ ಡೆವಲಪರ್ಸ್ಗಳಿಗೆ ತಮ್ಮ ಲೇಔಟ್ ಅಥವಾ ಅಪಾರ್ಟ್ಮೆಂಟ್ಗಳ ಪ್ಲಾಟ್ಗಳನ್ನೆಲ್ಲ ಆನ್ಲೈನ್ನಲ್ಲಿ ತೋರ್ಸಕ್ಕೆ ಹೆಲ್ಪ್ ಮಾಡುತ್ತೆ. ಆಸಕ್ತಿ ಇರೋ ಕಸ್ಟಮರ್ಸ್ ಸೈಟ್ ವಿಸಿಟ್ಗೆ ಅಪಾಯಿಂಟ್ಮೆಂಟ್ ಬುಕ್ ಮಾಡ್ಬೋದು. ಆಮೇಲೆ ಕಸ್ಟಮರ್ ಕಂಪ್ಲೇಂಟ್ಸ್ ಏನಾದ್ರೂ ಇದ್ರೆ ಅದನ್ನೂ ಮ್ಯಾನೇಜ್ ಮಾಡಕ್ ಸಹಾಯ ಮಾಡುತ್ತೆ. ಇನ್ನು ಆಸ್ಪತ್ರೆಗಳಿಗೆ ಬಂದ್ರೆ doctor appointment booking, patient records management, O P D ಇರ್ಲಿ, I P D ಇರ್ಲಿ, ಪ್ರಿಸ್ಕ್ರಿಪ್ಷನ್ ಕೊಡೋದು, ಲ್ಯಾಬ್ ರಿಪೋರ್ಟ್ಸ್ ಮ್ಯಾನೇಜ್ ಮಾಡೋದು, ಈ ತರಹದ ಕಾಂಪ್ಲೆಕ್ಸ್ ಪ್ರಾಸೆಸ್ಗಳನ್ನ ಸಿಂಪಲ್ ಮಾಡೋ ಗುರಿ ಇಟ್ಕೊಂಡಿದೆ.
ಸರಿ, ಕೊನೆಯದಾಗಿ ಕ್ಯೂ ಟೋಕನ್ ಸಿಸ್ಟಮ್. ಇದರ ಅಗತ್ಯ ಎಲ್ಲಿ ಬರುತ್ತೆ ಹೆಚ್ಚಾಗಿ?
ಎಲ್ಲಿ ತುಂಬಾ ಜನ ಸೇರ್ತಾರೋ, ಅಂದ್ರೆ ಆಸ್ಪತ್ರೆಗಳು, ಕ್ಲಿನಿಕ್ಸು, ಬ್ಯಾಂಕ್ಗಳು, ಗೌರ್ಮೆಂಟ್ ಆಫೀಸು, ಅಲ್ಲಿ ಕಾಯೋದನ್ನ ತಪ್ಸೋಕೆ, ಜನಗಳನ್ನ ಒಂಥರ ಸಿಸ್ಟಮ್ಯಾಟಿಕ್ ಆಗಿ ಮ್ಯಾನೇಜ್ ಮಾಡೋಕೆ ಈ ಟೋಕನ್ ಸಿಸ್ಟಮ್ ಸಾಫ್ಟ್ವೇರ್ ಅಂದ್ರೆ ಕ್ಯೂ ಮ್ಯಾನೇಜ್ಮೆಂಟ್ ಸಿಸ್ಟಮ್ ತುಂಬಾ ಯೂಸ್ಫುಲ್. ಇದು ಕಸ್ಟಮರ್ ಎಕ್ಸ್ಪೀರಿಯನ್ಸ್ ಚೆನ್ನಾಗಿ ಮಾಡತ್ತೆ, ಸ್ಟಾಫ್ ಮೇಲಿರೋ ಪ್ರೆಷರ್ ಕೂಡ ಕಡಿಮೆ ಮಾಡತ್ತೆ.
ಓಕೆ, ಒಟ್ಟಿನಲ್ಲಿ ಹೇಳೋದಾದ್ರೆ ಕಿಟ್ಟಿಸ್ ಮೈಕ್ರೋ ಸೊಲ್ಯೂಷನ್ಸ್ ಬರೀ ಅಕೌಂಟಿಂಗ್ ಸಾಫ್ಟ್ವೇರ್ ಅಷ್ಟೇ ಅಲ್ಲ, ಬೇರೆ ಬೇರೆ ಇಂಡಸ್ಟ್ರಿಗಳ ಸ್ಪೆಸಿಫಿಕ್ ಆಪರೇಷನಲ್ ಅಗತ್ಯಗಳನ್ನು ಪೂರೈಸೋಕೆ ಕಾಂಪ್ರಿಹೆನ್ಸಿವ್ ಸೊಲ್ಯೂಷನ್ಸ್ ಕೊಡೋಕೆ ಟ್ರೈ ಮಾಡ್ತಿದೆ. ಸರಿ, ಈ ಸಾಫ್ಟ್ವೇರ್ಗಳನ್ನ ಬಿಟ್ಟು ಬೇರೆ ಏನಾದ್ರು ಸರ್ವೀಸಸ್ ಇದೆಯಾ ಅವ್ರ ಹತ್ರ?
ಹೌದು, ಅವರ ವೆಬ್ಸೈಟ್ ಪ್ರಕಾರ ಇನ್ನೂ ಎರಡು ಮೇನ್ ಸರ್ವೀಸಸ್ ಇದೆ. ಒಂದು ಬಿಸ್ನೆಸ್ ಇ ಕಾಮರ್ಸ್. ಯಾರು ತಮ್ಮ ಪ್ರಾಡಕ್ಟ್ಸ್ ಅಥವಾ ಸರ್ವಿಸಸ್ನ ಆನ್ಲೈನಲ್ಲಿ ಸೇಲ್ ಮಾಡ್ಬೇಕು ಅನ್ಕೊಳ್ತಾರೋ ಅಂಥ ಬಿಸ್ನೆಸ್ಗಳಿಗೆ ಕಸ್ಟಮ್ ಇ ಕಾಮರ್ಸ್ ವೆಬ್ಸೈಟ್ಸ್ಗಳನ್ನ ಡಿಸೈನ್ ಮಾಡಿ ಡೆವಲಪ್ ಮಾಡ್ಕೊಡ್ತಾರೆ.
ಇ ಕಾಮರ್ಸ್ ಈಗ ಆಲ್ಮೋಸ್ಟ್ ಎಲ್ಲ ಬಿಸ್ನೆಸ್ಗೂ ಬೇಕೇ ಬೇಕು ಅನ್ನೋ ಹಾಗಾಗಿದೆ. ಈ ಸರ್ವಿಸ್ನಲ್ಲಿ ಏನೇನಿರುತ್ತೆ? ಬರೀ ವೆಬ್ಸೈಟ್ ಡಿಸೈನಾ ಅಥವಾ ಇನ್ನೂ ಹೆಚ್ಚಿಗೆ ಏನಾದರೂ?
ಇದು ಬರೀ ಡಿಸೈನ್ ಅಲ್ಲ, ಇದರಲ್ಲಿ ಆನ್ಲೈನ್ ಪೇಮೆಂಟ್ಸ್ ತಗೊಳ್ಳೋಕೆ ಸೆಕ್ಯೂರ್ ಪೇಮೆಂಟ್ ಗೇಟ್ವೇಗಳನ್ನ ಹಾಕೋದು, ಪ್ರಾಡಕ್ಟ್ ಡೀಟೇಲ್ಸ್, ಫೋಟೋಸ್, ಪ್ರೈಸ್ ಎಲ್ಲ ಈಸಿಯಾಗಿ ಆಡ್ ಮಾಡಿ ಮ್ಯಾನೇಜ್ ಮಾಡೋಕೆ ಪ್ರಾಡಕ್ಟ್ ಮ್ಯಾನೇಜ್ಮೆಂಟ್ ಸಿಸ್ಟಮ್.
ಮೊಬೈಲ್ ಫೋನ್ಗಳಲ್ಲೂ ನೀಟಾಗಿ ಕಾಣೋ ಹಾಗೆ ಮೊಬೈಲ್ ಫ್ರೆಂಡ್ಲಿ ಡಿಸೈನ್, ಮತ್ತೆ ತುಂಬಾ ಮುಖ್ಯವಾಗಿ ಗೂಗಲ್ ತರ ಸರ್ಚ್ ಎಂಜಿನ್ಗಳಲ್ಲಿ ಜನ ಹುಡುಕ್ದಾಗ ನಮ್ಮ ಸೈಟ್ ಮೇಲೆ ಬರೋ ಹಾಗೆ ಮಾಡೋಕೆ ಹೆಲ್ಪ್ ಆಗೋ ಎಸ್ಇಒ ಆಪ್ಟಿಮೈಸೇಷನ್, ಇದೆಲ್ಲ ಸೇರಿರತ್ತೆ.
ಎಸ್ ಸಿ ಒ ಅಂದ್ರೆ ಸ್ವಲ್ಪ ಸಿಂಪಲ್ ಆಗಿ ಹೇಳ್ಬೋದಾ? ಎಲ್ಲರಿಗೂ ಗೊತ್ತಿರಲ್ಲ.
ಓ ಹೌದು, ಎಸ್ಇಒ ಅಂದ್ರೆ ಸರ್ಚ್ ಎಂಜಿನ್ ಆಪ್ಟಿಮೈಸೇಷನ್. ಅಂದ್ರೆ ಈಗ ಗೂಗಲ್ನಲ್ಲಿ ಜನ ನಿಮ್ಮ ಬಿಸ್ನೆಸ್ಗೆ ಸಂಬಂಧಪಟ್ಟ ಕೀವರ್ಡ್ಸ್ ಹಾಕಿ ಸರ್ಚ್ ಮಾಡಿದಾಗ ನಿಮ್ಮ ವೆಬ್ಸೈಟ್ ರಿಸಲ್ಟ್ಸ್ನಲ್ಲಿ ಆದಷ್ಟು ಮೇಲೆ ಕಾಣಿಸ್ಬೇಕು ಅಲ್ವಾ? ಹಾಗೆ ಮೇಲೆ ಬರೋ ಹಾಗೆ ಮಾಡೋಕೆ ಕೆಲವೊಂದು ಟೆಕ್ನಿಕಲ್ ಕೆಲ್ಸಗಳನ್ನ ಮತ್ತೆ ಕಾಂಟೆಂಟ್ ರಿಲೇಟೆಡ್ ಕೆಲ್ಸಗಳನ್ನ ಮಾಡ್ತಾರೆ. ಅದೇ ಎಸ್ಇಒ. ಇದರಿಂದ ನಿಮ್ಮ ಸೈಟ್ಗೆ ಜಾಸ್ತಿ ಜನ ಬರ್ತಾರೆ, ಬಿಸ್ನೆಸ್ ಜಾಸ್ತಿ ಆಗೋ ಚಾನ್ಸ್ ಇರುತ್ತೆ.
ಓಕೆ, ಅರ್ಥ ಆಯ್ತು. ಅಂದ್ರೆ ಆನ್ಲೈನಲ್ಲಿ ಸೇಲ್ ಮಾಡೋಕ್ ಬೇಕಾದ ಟೆಕ್ನಿಕಲ್ ಸಪೋರ್ಟ್ ಎಲ್ಲ ಇವ್ರು ಕೊಡ್ತಾರೆ. ಇನ್ನೊಂದು ಸರ್ವಿಸ್ ಪ್ರೊಫೆಷನಲ್ ವೆಬ್ಸೈಟ್ ಅಂತ ಇದೆಯಲ್ಲ, ಇದು ಇ ಕಾಮರ್ಸ್ಗಿಂತ ಹೇಗ್ ಬೇರೆ?
ಪ್ರೊಫೆಷನಲ್ ವೆಬ್ಸೈಟ್ ಅಂದ್ರೆ ಅದು ಮುಖ್ಯವಾಗಿ ಇನ್ಫಾರ್ಮೇಷನ್ ಕೊಡೋಕೆ ಅಥವಾ ಕಂಪನಿಯ ಬ್ರ್ಯಾಂಡ್ ಇಮೇಜ್ನ ಆನ್ಲೈನಲ್ಲಿ ಎಸ್ಟಾಬ್ಲಿಷ್ ಮಾಡೋಕೆ. ಎಲ್ಲಾ ಬಿಸ್ನೆಸ್ಗಳು ಆನ್ಲೈನಲ್ಲಿ ಸೇಲ್ ಮಾಡಲ್ಲ ಅಲ್ವಾ? ಉದಾಹರಣೆಗೆ ಒಬ್ಬ ಲಾಯರ್, ಡಾಕ್ಟರ್ ಅಥವಾ ಒಂದು ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ. ಇವರಿಗೆಲ್ಲ ತಮ್ಮ ಸರ್ವಿಸಸ್ ಏನು, ತಮ್ಮ ಎಕ್ಸ್ಪರ್ಟೈಸ್ ಏನು, ಕಾಂಟ್ಯಾಕ್ಟ್ ಡೀಟೇಲ್ಸ್ ಇದೆಲ್ಲ ತೋರ್ಸೋಕೆ ಒಂದು ಪ್ರೊಫೆಷನಲ್ ವೆಬ್ಸೈಟ್ ಬೇಕು. ಕಿಟ್ಟೀಸ್ನವರು ಈ ತರಹ ಕಾರ್ಪೊರೇಟ್ ವೆಬ್ಸೈಟ್ನಿಂದ ಹಿಡಿದು ಆರ್ಟಿಸ್ಟ್ ಅಥವಾ ಫ್ರೀಲಾನ್ಸರ್ಸ್ಗಳ ಪರ್ಸನಲ್ ಪೋರ್ಟ್ಫೋಲಿಯೋ ವೆಬ್ಸೈಟ್ವರೆಗೂ ಮಾಡ್ಕೊಡ್ತಾರೆ. ಇವುಗಳನ್ನ ಮಾಡುವಾಗ್ಲೂ ವೆಬ್ಸೈಟ್ ಸ್ಪೀಡ್, ಸೆಕ್ಯೂರಿಟಿ, ಯೂಸರ್ಗೆ ಈಸಿಯಾಗಿ ಯೂಸ್ ಮಾಡೋ ಬರೋ ಹಾಗೆ design, user experience U X ಮತ್ತೆ ಎಸ್ಇಒ ಇದೆಲ್ಲದಕ್ಕೂ ಗಮನ ಕೊಡ್ತೀವಿ ಅಂತ ಹೇಳ್ತಾರೆ.
ಸರಿ, ಈಗ ಸಾಫ್ಟ್ವೇರ್, ವೆಬ್ಸೈಟ್ ಎಲ್ಲ ಕೊಟ್ಮೇಲೆ ಆಫ್ಟರ್ ಸೇಲ್ಸ್ ಸಪೋರ್ಟ್ ಅಥವಾ ಮೇಂಟೆನೆನ್ಸ್ ಇದೆಯಲ್ಲ, ಅದರ ಬಗ್ಗೆ ಏನ್ ಹೇಳ್ತಾರೆ? ಅದು ತುಂಬಾ ಇಂಪಾರ್ಟೆಂಟ್ ಅಲ್ವಾ?
ಹೌದು, ಖಂಡಿತವಾಗಿಯೂ. ಟೆಕ್ನಾಲಜಿ ಪ್ರಾಡಕ್ಟ್ಸ್ನಲ್ಲಿ ಸೇಲ್ಸ್ ಆದ ಮೇಲಿನ ಸರ್ವಿಸ್ ಬಹಳ ಮುಖ್ಯ. Kittys Micro Solutions ಈ ವಿಷಯಕ್ಕೆ ಸಾಕಷ್ಟು ಇಂಪಾರ್ಟೆನ್ಸ್ ಕೊಟ್ಟ ಹಾಗೆ ಕಾಣಿಸುತ್ತೆ. ಅವರು ಸಾಫ್ಟ್ವೇರ್ ಅಥವಾ ವೆಬ್ಸೈಟ್ ಡೆಲಿವರ್ ಮಾಡಿದ ಮೇಲೂ ಕಂಟಿನ್ಯೂಸ್ ಸಪೋರ್ಟ್, ಅಪ್ಡೇಟ್ಸ್ ಬೇಕಾದ್ರೆ ಅದು, ಮತ್ತೆ ಮೇಂಟೆನೆನ್ಸ್ ಸರ್ವಿಸಸ್ ಎಲ್ಲ ಕೊಡ್ತೀವಿ ಅಂತ ಕ್ಲಿಯರ್ ಆಗಿ ಹೇಳಿದ್ದಾರೆ. ಅಂದ್ರೆ ಯೂಸರ್ಗೇನಾದ್ರೂ ಪ್ರಾಬ್ಲಮ್ ಆದ್ರೆ ಹೆಲ್ಪ್ ಮಾಡೋದು, ಸಾಫ್ಟ್ವೇರ್ ಸ್ಮೂತ್ ಆಗಿ ರನ್ ಆಗೋಕೆ ಸಪೋರ್ಟ್ ಮಾಡೋದು, ಇದೆಲ್ಲ ಇರುತ್ತೆ. ಆನ್ಲೈನ್ ಸಪೋರ್ಟ್ ಆಪ್ಷನ್ಸ್ ಕೂಡ ಇದೆ ಅಂತ ಕಾಣುತ್ತೆ.
ಹ್ಮ್ ಅವರ ವೆಬ್ಸೈಟ್ನಲ್ಲಿ ಆನ್ಯುವಲ್ ಮೇಂಟೆನೆನ್ಸ್ ಕಾಂಟ್ರಾಕ್ಟ್ ಅಂದ್ರೆ ಎ ಎಂ ಸಿ ಬಗ್ಗೆನೂ ಹೇಳಿದ್ದಾರೆ. ಅದರ ಅರ್ಥ ಏನು?
ಎಎಂಸಿ ಅಂದ್ರೆ ಒಂದು ಫಿಕ್ಸ್ಡ್ ವಾರ್ಷಿಕ ಫೀಸ್ ಕೊಟ್ರೆ ವರ್ಷಪೂರ್ತಿ ಆ ಸಾಫ್ಟ್ವೇರ್ ಅಥವಾ ವೆಬ್ಸೈಟ್ ಸರಿಯಾಗಿ ಕೆಲಸ ಮಾಡೋಕೆ ಬೇಕಾದ ಟೆಕ್ನಿಕಲ್ ಸಪೋರ್ಟ್, ಏನಾದ್ರೂ ಸಣ್ಣ ಪುಟ್ಟ ಎರರ್ಸ್ ಬಂದ್ರೆ ಬಗ್ ಫಿಕ್ಸಸ್ ಅದನ್ನ ಸರಿ ಮಾಡೋದು, ಮತ್ತೆ ಕೆಲವೊಮ್ಮೆ ಅಪ್ಡೇಟ್ಗಳನ್ನು ಕೊಡುವ ಒಂದು ಸರ್ವಿಸ್ ಅಗ್ರಿಮೆಂಟ್. ಇದ್ರಿಂದ ಕಸ್ಟಮರ್ಗೆ ಒಂದು ನಿರಂತರ ಸೇವೆ ಸಿಗುತ್ತೆ ಮತ್ತೆ ಒಂಥರ ಮನಃಶಾಂತಿ ಇರುತ್ತೆ.
ಓಕೆ, ಇದು ಕ್ಲಿಯರ್ ಆಯ್ತು.
ಈಗ ಅವರ ವರ್ಕಿಂಗ್ ಸ್ಟೈಲ್ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ವಿಷಯ ಗಮನಕ್ಕೆ ಬಂತು. ಅವರು ತಮ್ಮ ಯಾವುದೇ ಪ್ರಾಜೆಕ್ಟ್ಗಳನ್ನು ಔಟ್ಸೋರ್ಸ್ ಮಾಡಲ್ಲ, ಅಂದ್ರೆ ಬೇರೆಯವ್ರಿಗೆ ಕೊಡಲ್ಲ, ಅಥವಾ ಫಾರಿನ್ ರಿಸೋರ್ಸಸ್ ಅಂದ್ರೆ ಬೇರೆ ದೇಶದವ್ರನ್ನ ಯೂಸ್ ಮಾಡಲ್ಲ ಅಂತ ಹೇಳಿದ್ದಾರೆ. ಇವತ್ತಿನ ಗ್ಲೋಬಲ್ ಮಾರ್ಕೆಟ್ನಲ್ಲಿ ಇದು ಸ್ವಲ್ಪ ಅಸಾಮಾನ್ಯ ಅಲ್ವಾ? ಯಾಕೆ ಈ ಥರ ಡಿಸಿಷನ್?
ಹೌದು, ಇದು ಗಮನ ಸೆಳೆಯೋ ವಿಷಯನೇ. ಔಟ್ಸೋರ್ಸಿಂಗ್ ಅಂದ್ರೆ ತಮ್ಮ ಕೆಲಸವನ್ನ ಬೇರೆ ದೇಶದಲ್ಲಿರೋ ಕಂಪನಿಗೆ ಅಥವಾ ಬೇರೆ ಕಂಪನಿಗೆ ವಹಿಸೋದು ಕಾಸ್ಟ್ ಕಡಿಮೆ ಮಾಡೋಕೆ ಒಂದು ಕಾಮನ್ ಮೆಥಡ್. ಆದ್ರೆ ಕಿಟ್ಟೀಸ್ ಇದನ್ನ ಮಾಡದಿರೋಕೆ ಕೆಲವು ಕಾರಣಗಳನ್ನ ಹೇಳ್ತಾರೆ. ಅವರ ಪ್ರಕಾರ ಬೇರೆ ದೇಶದ ಟೀಮ್ ಜೊತೆ ಕೆಲಸ ಮಾಡುವಾಗ ಲ್ಯಾಂಗ್ವೇಜ್, ಕಲ್ಚರ್, ಆಮೇಲೆ ಟೈಮ್ ಝೋನ್ ವ್ಯತ್ಯಾಸ, ಇದರಿಂದ ಕಮ್ಯುನಿಕೇಷನ್ನಲ್ಲಿ ಪ್ರಾಬ್ಲಮ್ಸ್ ಬರಬಹುದು. ಇದು ಪ್ರಾಜೆಕ್ಟ್ ಡಿಲೇ ಆಗೋಕೆ ಕಾರಣ ಆಗ್ಬೋದು ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ಬೋದು ಅಂತ.
ಓ, ಕ್ವಾಲಿಟಿ ಬಗ್ಗೆನೂ ಏನಾದರೂ ಕನ್ಸರ್ನ್ಸ್ ಇರ್ಬೋದಾ?
ಅದು ಒಂದು ಕಾರಣ ಇರ್ಬೋದು. ಕ್ವಾಲಿಟಿ ಕಂಟ್ರೋಲ್ನ ತಮ್ಮ ಕೈಯಲ್ಲೇ ಇಟ್ಕೋಬೇಕು ಅಂತ ಅವರು ಬಯಸಬಹುದು. ಒಂದು ವೇಳೆ ಔಟ್ಸೋರ್ಸ್ ಮಾಡಿದ ಕೆಲಸದ ಕ್ವಾಲಿಟಿ ಸರಿ ಇಲ್ಲ ಅಂದ್ರೆ ಅದನ್ನ ಸರಿ ಮಾಡೋಕೆ ಅಥವಾ ಮತ್ತೆ ಮೊದ್ಲಿಂದ ಮಾಡೋಕೆ, ರೀಡೆವಲಪ್ಮೆಂಟ್, ಇನ್ನೂ ಜಾಸ್ತಿ ಟೈಮ್, ಹಣ ಎಲ್ಲ ಖರ್ಚಾಗ್ಬೋದು. ಹಾಗಾಗಿ ಶುರುನಲ್ಲಿ ಫಾರಿನ್ ರಿಸೋರ್ಸಸ್ ಚೀಪ್ ಅನಿಸಿದ್ರೂ ಲಾಂಗ್ ರನ್ನಲ್ಲಿ ಒಟ್ಟಾರೆ ಕಾಸ್ಟ್ ಜಾಸ್ತಿ ಆಗೋ ಸಾಧ್ಯತೆ ಇದೆ ಅನ್ನೋದು ಅವರ ವಾದ ಇರಬಹುದು.
ಹಾಗಾದ್ರೆ ತಮ್ಮದೇ ಆದ ಲೋಕಲ್ ಟೀಮ್, ಅಂದ್ರೆ ಇನ್ ಹೌಸ್ ಟೀಮ್ ಇರೋದ್ರಿಂದ ಅವ್ರಿಗೆ ಏನ್ ಅಡ್ವಾಂಟೇಜ್ ಕಾಣಿಸುತ್ತೆ?
ತಮ್ಮದೇ ಟೀಮ್ ಇದ್ರೆ ಕ್ವಾಲಿಟಿ ಚೆನ್ನಾಗಿರುತ್ತೆ, ಡೇಟಾ ಸೆಕ್ಯೂರಿಟಿ ಇರುತ್ತೆ, ಸ್ಟೇಬಲ್ ಆದ ಸರ್ವಿಸ್ ಕೊಡ್ಬೋದು, ಕಸ್ಟಮರ್ ಜೊತೆ ಡೈರೆಕ್ಟ್ ಆಗಿ ಈಸಿಯಾಗಿ ಮಾತಾಡ್ಬೋದು, ಪ್ರಾಬ್ಲಮ್ ಬಂದ್ರೆ ಬೇಗ ರೆಸ್ಪಾಂಡ್ ಮಾಡ್ಬೋದು, ಮತ್ತೆ ಪ್ರಾಜೆಕ್ಟ್ನ ಪೂರ್ತಿ ಜವಾಬ್ದಾರಿ ತಗೋಬೋದು ಅಂತ ಅವ್ರು ನಂಬಿರ್ಬೋದು. ನಾವು ಹಂಡ್ರೆಡ್ ಪರ್ಸೆಂಟ್ ಭಾರತೀಯ ಮೂಲದ ಕಂಪನಿ ಅಂತ ಹೆಮ್ಮೆಯಿಂದ ಹೇಳಿಕೊಳ್ಳೋದರ ಹಿಂದೆ ಈ ಫಿಲಾಸಫಿನೂ ಇರ್ಬೋದು. ಇದು ಕಸ್ಟಮರ್ಗೆ ಒಂಥರ ನಂಬಿಕೆ ಕೊಡೋ ಪ್ರಯತ್ನನೂ ಆಗಿರ್ಬೋದು.
ಹೌದು, ಇದು ಅವರ ಬಿಸ್ನೆಸ್ ಸ್ಟ್ರಾಟಜಿಯ ಒಂದು ಮುಖ್ಯ ಭಾಗ ಅನಿಸುತ್ತೆ. ಯಾರಿಗೆ ಡೈರೆಕ್ಟ್ ಕಾಂಟ್ಯಾಕ್ಟ್, ಲೋಕಲ್ ಸಪೋರ್ಟ್ ಮುಖ್ಯ ಅನ್ಸುತ್ತೋ ಅವರಿಗೆ ಇದು ಅಟ್ರಾಕ್ಟಿವ್ ಆಗಿರ್ಬೋದು. ಸರಿ, ಕಿಟೀಸ್ ಮೈಕ್ರೋ ಸೊಲ್ಯೂಷನ್ಸ್ ಬಗ್ಗೆ ಇನ್ನಷ್ಟು ತಿಳಿಬೇಕು ಅಂದ್ರೆ ಅಥವಾ ಕಾಂಟ್ಯಾಕ್ಟ್ ಮಾಡಬೇಕು ಅಂದ್ರೆ ಅವರ ಡೀಟೇಲ್ಸ್ ಶೇರ್ ಮಾಡೋಣ. Phone numbers zero eight zero six two one seven eight six nine five ಮತ್ತೆ nine one one eight three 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 one. Address three nine three six zero, Jella Residency, Saraswati Nagar, Hyderabad five zero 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 seven four. Email info at kittiesms dot com. Website kittiesms dot com services.
ಖಂಡಿತ. ಇವತ್ತಿನ ಈ ಚರ್ಚೆನ ಮುಗಿಸೋ ಮುಂಚೆ ಒಂದು ಆಲೋಚನೆ ಹಂಚ್ಕೊಳ್ಳಕ್ಕೆ ಇಷ್ಟಪಡ್ತೀನಿ. ಕಿಟ್ಟೀಸ್ ಮೈಕ್ರೋ ಸೊಲ್ಯೂಷನ್ಸ್ ಅವರು ಲೋಕಲ್ ಡೆವಲಪ್ಮೆಂಟ್ಗೆ, ಕ್ವಾಲಿಟಿ ಕಂಟ್ರೋಲ್ಗೆ ಮತ್ತೆ ಡಿರೆಕ್ಟ್ ಕಸ್ಟಮರ್ ಕಮ್ಯುನಿಕೇಷನ್ಗೆ ಎಷ್ಟು ಪ್ರಾಮುಖ್ಯತೆ ಕೊಡ್ತಿದ್ದಾರೆ ಅನ್ನೋದು ಕ್ಲಿಯರ್ ಆಗಿದೆ.
ಹೌದು, ಅದರಲ್ಲೂ ನೋ ಔಟ್ಸೋರ್ಸಿಂಗ್ ಪಾಲಿಸಿ ಇವತ್ತಿನ ಪರಿಸ್ಥಿತಿಯಲ್ಲಿ ಸ್ವಲ್ಪ ವಿಶಿಷ್ಟವಾಗಿದೆ.
ಹ್ಮ್.
ಇದೊಂದು ಮುಖ್ಯವಾದ ಪ್ರಶ್ನೆನೇ ಮುಂದಿಡುತ್ತೆ. ಯಾವುದೇ ಬಿಸ್ನೆಸ್ ತನಗೋಸ್ಕರ ಸಾಫ್ಟ್ವೇರ್ ಅಥವಾ ವೆಬ್ಸೈಟ್ ಮಾಡ್ಸೋಕೆ ಪಾರ್ಟ್ನರ್ನ ಹುಡುಕುವಾಗ ಅವರ ಮುಂದೆ ಹಲವು ಆಪ್ಷನ್ಸ್ ಇರುತ್ತೆ. ಒಂದು ಕಡೆ ಕಾಸ್ಟ್ ಕಡಿಮೆ ಮಾಡಬಹುದಾದ ಫಾರಿನ್ ಅಥವಾ ಔಟ್ಸೋರ್ಸಿಂಗ್ ಆಪ್ಷನ್ಸ್ ಇರುತ್ತೆ. ಇನ್ನೊಂದು ಕಡೆ ಕಿಟೀಸ್ ತರಹದ ಲೋಕಲ್ ಅಪ್ರೋಚ್. ಇದು ಬಹುಶಃ ಸ್ವಲ್ಪ ಕಾಸ್ಟ್ಲಿ ಇರ್ಬೋದು, ಆದ್ರೆ long term reliability, easy communication ಮತ್ತೆ ತಮ್ಮ ಸ್ಪೆಸಿಫಿಕ್ ಅಗತ್ಯಗಳಿಗೆ ತಕ್ಕ ಹಾಗೆ ಕಸ್ಟಮೈಸೇಷನ್ ಮಾಡ್ಕೊಳ್ಳೋಕೆ ಜಾಸ್ತಿ ಅವಕಾಶ ಕೊಡ್ಬೋದು. ಹಾಗಾದ್ರೆ ಬಿಸ್ನೆಸ್ಗಳು ಈ ಆಪ್ಷನ್ಸ್ಗಳನ್ನ ಹೇಗೆ ಕಂಪೇರ್ ಮಾಡಬೇಕು? ತಕ್ಷಣದ ಕಾಸ್ಟ್ ಸೇವಿಂಗ್ ಮುಖ್ಯನಾ ಅಥವಾ ಲಾಂಗ್ ಟರ್ಮ್ ಕ್ವಾಲಿಟಿ, ಸಪೋರ್ಟ್ ಮತ್ತೆ ಆ ಲೋಕಲ್ ಕನೆಕ್ಷನ್ನ ವ್ಯಾಲ್ಯೂ ಜಾಸ್ತಿನಾ? ಇದು ಪ್ರತಿಯೊಂದು ಬಿಸ್ನೆಸ್ ಕೂಡ ತಮ್ಮ ಪ್ರಯಾರಿಟಿ ಮೇಲೆ ಯೋಚನೆ ಮಾಡಬೇಕಾದ ವಿಷಯ.
ನಿಜಕ್ಕೂ ಇದು ಯೋಚನೆ ಮಾಡಬೇಕಾದ ವಿಷಯನೇ. ಬಹುಶಃ ಚೀಪ್ ಅನ್ಸೋದು ಲಾಂಗ್ ರನ್ನಲ್ಲಿ ದುಬಾರಿ ಆಗೋ ಸಾಧ್ಯತೆನೂ ಇರುತ್ತಲ್ವಾ? ಈ ಆಲೋಚನೆಯೊಂದಿಗೆ ಇವತ್ತಿನ ಈ ವಿಶ್ಲೇಷಣೆಯನ್ನು ಮುಗಿಸೋಣ.